Friends, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರಲಿ ಅಂತಲೇ ಬಯಸ್ತೀನಿ. Welcome, welcome, welcome to my YouTube channel. ಇವತ್ತು ಆಷಾಢ ಶುಕ್ರವಾರ. ಸೊ ಆಷಾಢ ಶುಕ್ರವಾರ ನಾನು ಬಂದು ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡಿದ್ದೀನಿ. ಬೆಟ್ಟಕ್ಕಂತೂ ಆಗಲ್ಲ, ಬೆಟ್ಟಕ್ಕೆ ತುಂಬ ರಶ್ ಇರುತ್ತೆ. ಸೊ ನಮಗೆ ನಾವಿಲ್ಲೇ ಯಾವ್ದಾದ್ರು ದೇವಸ್ಥಾನಗಳಿಗೆ ಹೋಗಿ ಪ್ರಸಾದ ಇಸ್ಕೊಂಡು ತಿನ್ಕೊಂಬರ್ಬೇಕು. ಮತ್ತು ದೇವ್ರ ಪೂಜೆ ಮಾಮೂಲಿ ಆಲ್ರೆಡಿ ಎಲ್ಲ ಮುಗಿಸಿದ್ದೀನಿ, ಅದ್ರ ಬಗ್ಗೆ ಒಂದು ವಿಡಿಯೋ ಹಾಕಿದ್ದೀನಿ, ಮಿಸ್ ಮಾಡದೆ ನೋಡಿ. ಮತ್ತು ಇವತ್ತಿನ ಲಾಗ್ಗೆ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome, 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 welcome to my YouTube channel.
ಆಷಾಢ ಬಂದ ತಕ್ಷಣ ಅಪ್ಪಬ್ಬ ಏನು ಗಾಳಿ ಅಂತೀರಾ, ಏನು ಮಳೆ, ಏನು ಗಾಳಿ, ಅಬ್ಬಬ್ಬ ಏನು ಚಳಿ. ಖಂಡಿತ ಬೇಸಿಗೆಗಾಲದಲ್ಲಿ ನಾವು ಎಷ್ಟು ಒದ್ದಾಡಿದ್ದೀವಿ. ಸೊ ಚಳಿಗಾಲದ ಮಳೆಗಾಲ, ಅದಕ್ಕೆ ಹೇಳೋದು ಪ್ರಕೃತಿನೇ ದೇವರು ಕಣ್ರಿ, ಪ್ರಕೃತಿನೇ ದೇವರು. ಆಷಾಢ ಶುಕ್ರವಾರ ಇವತ್ತು ನಾವು ಉಪ್ಪಿನ ದೀಪನ ಹಚ್ಚೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಖಂಡಿತವಾಗ್ಲೂ ನೀವೇನಾದರೂ ದೇವ್ರ ಮನೇಲಿ ಇಟ್ಟು ಹಚ್ಚೋಂಗಿದ್ರೆ ಹಚ್ಬೋದು, ಇಲ್ಲ ಖಂಡಿತವಾಗ್ಲೂ ನೀವೇನಾದರೂ ಹಾಲ್ನಲ್ಲಿ ಹಚ್ಚಿ 10 ನಿಮಿಷ ಅದ್ರ ಮುಂದೆ ಕೂತ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ನೀವೇನು ಅಂದ್ಕೊತೀರ ಅದೆಲ್ಲ ನೆರವೇರಿಸ್ತದೆ. ಇದಕ್ಕೇನು ಬೇಕು ಅಂತೇಳಿದ್ರೆ, ನಾವಿದರಲ್ಲಿ ಒಂದು ದೊಡ್ಡದಾದಂಥ ಒಂದು ಮಣ್ಣಿನ ಪಾತ್ರೆ ತೊಗೊಳ್ಳಿ. ಈ ಪಾತ್ರೆಗೆ ಏನಪ್ಪ ಅಂದರೆ ನಾವು ಅರ್ಶಿಣನ ಕಲಿಸ್ಕೊಂಡು ಕ್ಲೀನಾಗಿ ಈ ಥರ ಮೆತ್ಕೊಳ್ಳಿ. ಕ್ಲೀನಾಗಿ ಮೆತ್ಕೊಂಡಾದಮೇಲೆ ಇದಕ್ಕೆ ನಾವು 5 ಜಾಗದಲ್ಲಿ ಈ ಥರ ಕುಂಕುಮನ ಹಚ್ಚಬೇಕು. ನೋಡಿ, ಎಡಭಾಗ, ಬಲಭಾಗ, ಲೆಫ್ಟ್ ಹಚ್ಚಿ ಮಧ್ಯದಲ್ಲೂ ಹಚ್ಚಿ ಇಡಬೇಕು ಖಂಡಿತವಾಗ್ಲೂ. ಅದೇ ರೀತಿ 2 ದೀಪನ ತೊಗೊಳ್ಳಿ. 2 ದೀಪದಲ್ಲಿ ನೀವೇನಂತೇಳಿದ್ರೆ ಅರ್ಶಿಣನ ದೀಪಕ್ಕೆ ಕ್ಲೀನಾಗಿ ಅರ್ಶಿಣನ ಹಚ್ಚಿ ಕ್ಲೀನಾಗಿ ಅರ್ಶಿಣ ಹಚ್ಚಾದಮೇಲೆ ನಾವೇನಂತೇಳಿದ್ರೆ ಇಲ್ಲಿ ನಾನು ಬಂದು 2 ಹಿಡಿಯಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ಅಂದರೆ ಬಕ್ಸೆಯಲ್ಲಿ ಹಾಕಿ, ನಾನು ಬಕ್ಸೆ ತೆಗ್ದು ಒಂದು ಬೋಸಿಗೆ ಹಾಕ್ಕೊಂಡು ಹಾಕ್ತಾಯಿದ್ದೀನಿ. ಮತ್ತು ಒಡಿದೇದ ಪ್ಯಾಕೆಟಿಂದ ಉಪ್ಪನ್ನು ಕಟ್ ಮಾಡಿ ಹಾಕಿ, ತುಂಬ ಒಳ್ಳೆಯದು ಈ ಉಪ್ಪಿನ ದೀಪ ಹಚ್ಚೋದ್ರಿಂದ. ಈ ಉಪ್ಪಿನ ದೀಪನ ನೋಡಿ ಈ ಥರ ಇಟ್ಟು ಉಪ್ಪಿನ ದೀಪನ ಹಚ್ಚಿ ಖಂಡಿತವಾಗ್ಲೂ ಈ ಎಣ್ಣೆನ ಬಂದ್ಬಿಟ್ಟು ನಾವು ಇದಕ್ಕೆ ಬಂದು ನಾವು ಕೈ ಎಣ್ಣೆನ ಹಚ್ಚಿ ತುಂಬ ಶ್ರೇಷ್ಠವಾದದ್ದು. ಈ ದೀಪವನ್ನು ಹಚ್ಚಿದ ಮೇಲೆ ಖಂಡಿತವಾಗಲೂ ನಿಮ್ಮ ಮನಸ್ಸಿಟ್ಟು ಬೇಡ್ಕೊಳ್ಳಿ, ನೀವೇನು ಅನ್ಕೊತೀರ ಅದೆಲ್ಲ ನೆರವೇರುತ್ತೆ. ಇದನ್ನ ನೀವು ಪ್ರತಿ ಶುಕ್ರವಾರ ಮಾಡಿ, ಅದರಲ್ಲೂ ಆಷಾಢದಲ್ಲಿ ಮಾಡಿ, ತುಂಬ ಶ್ರೇಯಸ್ಸಾಗುತ್ತೆ. ಈ ದೀಪ ಹಚ್ಚಿ ಮನೆಯಲ್ಲಿ ಖಂಡಿತವಾಗಲೂ ಯಾವುದೇ ರೀತಿಯಾದಂಥ ನೆಗೆಟಿವ್ ಎನರ್ಜಿ ಇಲ್ಲದೇ ಮನೆಯೆಲ್ಲ ಫುಲ್ಲು ಪಾಸಿಟಿವ್ ಎನರ್ಜಿ ಬರುತ್ತೆ. ಇದರ ಜೊತೆಗೆ ಬಂದ್ಬಿಟ್ಟು ನಿಮ್ಮಲ್ಲಿ ಆದಷ್ಟು ಏನೋ ಸಮಸ್ಯೆಗಳಿದ್ದರೆ ಆ ಸಮಸ್ಯೆನ ಬೇಡ್ಕೊಳ್ಳಿ. ಖಂಡಿತವಾಗಲೂ ನಿಮಗೆ ಕಷ್ಟ, ಸಾಲ ಏನಾದರೂ ಸಾಲ ಸೋಲದ ಬಗ್ಗೆ, ಮತ್ತು ವೈವಾಹಿಕ ಜೀವನದಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ, ಮತ್ತು ಮನಸ್ತಾಪಗಳಿದ್ದರೆ, ನಿಮಗೆ ಏನಾದರೂ ಪದೇ ಪದೇ ಜಗಳ ಆಗ್ತಾಯಿದ್ರೆ ಮನೇಲಿ, ಇದೆಲ್ಲ ಪರಿಹಾರ ಆಗುತ್ತೆ. ನಿಮಗೇನಾದ್ರೂ ಕಷ್ಟಗಳಿದ್ದರೆ ಕಷ್ಟಗಳನ್ನೆಲ್ಲ ಬೇಡ್ಕೊಳ್ಳಿ, ಆದಷ್ಟು ದೂರ ಆಗುತ್ತೆ. ಮತ್ತು ಮನಸ್ಸಿನಲ್ಲಿ ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ, ಪದೇ ಪದೇ ಏನಾದರೂ ಗೊಂದಲ ಆಗ್ತಾಯಿದ್ರೆ ಅಂದರೆ ಇದೆಲ್ಲ ನೆಗೆಟಿವ್ ಎನರ್ಜಿದು ಆದಷ್ಟು ಇದೆಲ್ಲ ಕಡಿಮೆ ಆಗಿ ಪಾಸಿಟಿವ್ ಎನರ್ಜಿ ಬರುತ್ತೆ, ಒಳ್ಳೆಯದಾಗುತ್ತೆ ಎಲ್ರಿಗೂ. ಈ ಒಂದು ದೀಪವನ್ನು ಹಚ್ಚಿ ಖಂಡಿತವಾಗಲೂ ತುಂಬ ಶ್ರೇಯಸ್ಸಾಗುತ್ತೆ. ಅದು ಶುಕ್ರವಾರದ ದಿನ ತುಂಬ ಒಂದು ಒಳ್ಳೆಯದಾಗುವಂಥ ದಿನ ಇವತ್ತು ಶುಕ್ರವಾರ, ಆಷಾಢ ಶುಕ್ರವಾರ ದಿವಸ ಈ ಥರ ಮಾಡಿದ್ರೆ ತುಂಬ ಶ್ರೇಯಸ್ಸು. ಆಷಾಢ ಶುಕ್ರವಾರ ಆಗಿರೋದ್ರಿಂದ ಎಲ್ಲ ಕಡೆ ನಮಗೆ ಪ್ರಸಾದಗಳನ್ನ ವಿನಿಯೋಗ ಮಾಡ್ತಾರೆ. ಸೊ ಪ್ರಸಾದಕ್ಕೋಸ್ಕರ ತುಂಬ ಜನ ಇದು ಮಾಡ್ತಾರೆ. ಈ ಟೈಮಲ್ಲಿ ಎಲ್ಲ ಅಂಗಡಿ ಮುಗ್ಗಟ್ಟುಗಳನ್ನೆಲ್ಲ ಮಾಡ್ತಾರೆ. ಸೊ ನನ್ನ ಫ್ರೆಂಡ್ ಒಬ್ಬರು ಕರೆದಿದ್ರು, ಸೊ ಅದಕ್ಕೋಸ್ಕರ ನಾನು ಹೋಗ್ತಾ ಇದ್ದೀನಿ. ಸೊ ತುಂಬ ಕಡೆ ನನಗೆ ಇನ್ವೈಟ್ ಇದೆ, ಸೊ ಅದೆಲ್ಲ ಹೋಗಿ ಶೂಟ್ ಮಾಡಬೇಕು ಇವತ್ತು. ಖಂಡಿತವಾಗ್ಲೂ ಬನ್ನಿ ಹೋಗೋಣ ಅಂತ ಹೊರಟೆ. ಮಳೆ ಅಂದರೆ ಮಳೆ, ವಿಪರೀತ ಮಳೆ. ಮಳೆ ಬರ್ತಾ ಇರೋದ್ರಿಂದ ಆಲದ ಮರದ ಹತ್ರ ಬಂದು ನಿಂತ್ಕೊಂಡೆ, ಸ್ವಲ್ಪ ಮಳೆ ಕಡಿಮೆ ಆಗ್ಬೋದು ಅಂತ. ಆದರೂ ಈಗ ಒಂದು ಆಷಾಢ ಶುಕ್ರವಾರದಲ್ಲಿ ಇಷ್ಟೊಂದು ಮಳೆ ಹುಯ್ತಾ ಇರೋದ್ರಿಂದ ತುಂಬ ಜನಗಳಿಗೆ ತೊಂದರೆ ಆಗೋಗುತ್ತೆ. ಸೊ ಏನೂ ಮಾಡೋಕ್ಕಾಗಲ್ಲ, ಪ್ರಕೃತಿ ಮುಂದೆ ಎಲ್ಲರೂ ತಲೆ ಬಾಗಲೇಬೇಕು. ಸೊ ಅಂತೂ ಇಂತೂ ಆಡಿ ಸ್ವಲ್ಪ ಹೊತ್ತು ನಿಂತ್ಕೊಂತು ಮಳೆ. ಖಂಡಿತ ಅಲ್ಲಿಂದ ಮೂವ್ ಅಪ್ ಆದೆ. ಸ್ವಲ್ಪ ದೂರ ಹೋದೆ.
ಆ ಗಾಡಿ ವೈಟ್ ಗಾಡಿ ನಿಂತಿದೆಯಲ್ಲ, ಆ ಗಾಡೀಲಿ ತರಕಾರಿ ವ್ಯಾಪಾರ ಮಾಡೋದು ನಾನು.
ಹಾಂ ಹಾಂ, ಹೌದಾ? ಇಲ್ಲ ರೂಪ ಬರ್ತಿರ್ತೀನಿ ನಾನು, ಇಲ್ಲೇ ಮನೆ
ಒಟ್ಟಲ್ಲಿ ನೀವು ಬ್ಲಾಗಲ್ಲಿ ಹೇಳ್ತೀರಲ್ವ, ಸಿದ್ಧಾರ್ಥ ಲೇಔಟಲ್ಲಿ ಇರೋದು ನಾನು.
ಸಿದ್ಧಾರ್ಥ ಲೇಔಟೆ.
ಆಯ್ತಾ, ಅದೆಲ್ಲ ನೋಡ್ತಾ ಇರ್ತೀನಿ ನಾನು.
ಹೌದಾ?
ಖಂಡಿತ ತುಂಬ ಒಳ್ಳೆಯದು ಮಾಡಿ, ದೇವರು ಒಳ್ಳೇದು ಮಾಡಲಿ ಎಲ್ರಿಗೂ, ಇನ್ನೂ ಜಾಸ್ತಿ ಮಾಡ್ತಾರೆ ಖಂಡಿತ.
ಹಾಯ್. ಆಯ್ತು, ದೇವ್ರು ಕಾಪಾಡ್ಲಿ ಅಂತಾನೆ ಕಾಪಾಡ್ತಾ ಇರೋದು. ದೇವ್ರು ಕಾಪಾಡೋದಕ್ಕೆ ನಾವು ಬದುಕಿರೋದಲ್ವಾ.
ಚಾಮುಂಡೇಶ್ವರಿ ಅಮ್ಮನ ಕೂರಿಸಿದ್ರು. ಸೊ ಎಲ್ಲ ಡೆಕೋರೇಷನ್ ಎಲ್ಲ ರೆಡಿ ಮಾಡಿ ಎಲ್ಲ ಪೂಜೆ ಮುಗಿಸಿ ನಂತರ ಪ್ರಸಾದಗಳನ್ನ ಕೊಡಬೇಕು. ಸೊ ಪೂಜೆಗಳನ್ನೆಲ್ಲ ಮಾಡಿದರು. ಸೊ ಎಲ್ಲರಿಗೂ ಆ ದೇವರು ಒಳ್ಳೇದು ಮಾಡಲಿ. ಆಷಾಢದಲ್ಲಿ ಚಾಮುಂಡೇಶ್ವರಿ ದರ್ಶನ ಮಾಡೋದು ತುಂಬ ಪುಣ್ಯವಾದಂಥ ಕೆಲಸ. ಆಷಾಢದಲ್ಲಿ ದರ್ಶನ ಮಾಡಿದಷ್ಟು ತುಂಬ ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಆ ತಾಯಿ ಆಶೀರ್ವಾದ ಸದಾ ಎಲ್ಲರ ಮೇಲೂ ಇದ್ದೇ ಇರುತ್ತೆ. ನಿಮ್ಮ ಕಡೆಯಿಂದ ಇಲ್ಲಿ ಇರೋ
ಇಲ್ಲಿ ನಾವು ವ್ಯಾಪಾರ ಮಾಡ್ತೀವಿ, ತರಕಾರಿ ವ್ಯಾಪಾರ ಮಾಡ್ತೀವಿ, ಬಾಳೆಹಣ್ಣು ಎಲ್ಲ.
ನೀವೇನಾದರೂ ಚಾಮುಂಡಿ ಬೆಟ್ಟಕ್ಕೆ ಏನಾದರೂ ಹೋಗೋದಾದರೆ ಖಂಡಿತವಾಗ್ಲೂ ನೀವು ಚಾಮುಂಡಿ ಬೆಟ್ಟಕ್ಕೆ ಹೋಗಬೇಕಾದ್ರೆ ಏನಾದರೂ ವೆಹಿಕಲಲ್ಲಿ ಬಂದಿದ್ದರೆ ಖಂಡಿತವಾಗ್ಲೂ ನಿಮ್ಮ ವೆಹಿಕಲ್ನ ಲಲಿತ್ ಮಹಲ್ ಹತ್ರ ಇರುವಂಥ ಗ್ರೌಂಡ್ನಲ್ಲಿ ನೀವು ಪಾರ್ಕ್ ಮಾಡಿ, ಅಲ್ಲಿ ಬಸ್ ವ್ಯವಸ್ಥೆ ಇದೆ, ಅಲ್ಲಿ ಅದ್ರ ಮುಖಾಂತರ ನೀವು ಚಾಮುಂಡಿ ಬೆಟ್ಟವನ್ನು ತಲುಪ್ಬೋದು. ನಿಮಗೆ ಫ್ರೀ ಆಫ್ ಇದರಲ್ಲಿ ಬಸ್ಸಲ್ಲೇ ಅವರೇ ಕರ್ಕೊಂಡೋಗಿ ತಿರ್ಗಾ ಅವರೇ ಕರ್ಕೊಬಂದು ಬಿಡ್ತಾರೆ. ಈ ಒಂದು ವ್ಯವಸ್ಥೆನ ಎಲ್ಲ ಪ್ರತಿ ಆಷಾಢ ಶುಕ್ರವಾರದಲ್ಲೂ ಮಾಡ್ತಾರೆ. ಈ ಒಂದು ಇದಕ್ಕೆ ತುಂಬ ಜನ ಮೈಸೂರಿಂದ ಬಂದಿರ್ತೀರಾ, ಬಟ್ ಬೆಟ್ಟದ ಹತ್ರಕ್ಕೆ ಹೋಗ್ಬಿಡ್ತೀರಾ, ಇಲ್ಲ ಪಾದದ ಹತ್ರ ಹೋಗ್ತೀರಾ. ಸೊ ಸ್ವಲ್ಪ ಎಚ್ಚೆತ್ಕೊಳ್ಳಿ. ಇಲ್ಲೆಲ್ಲ ನೋಟಿಸ್ ಬೋರ್ಡಲ್ಲೆಲ್ಲ ಹಾಕಿದ್ದಾರೆ. ಸೊ ಏನಾದರೂ ನಿಮಗೆ ಡೌಟ್ಸ್ ಇತ್ತು ಇದಿತ್ತು ಅಂತಂದರೆ ಖಂಡಿತವಾಗ್ಲೂ ಕನ್ಫರ್ಮೇಷನ್ ಮಾಡಿಕೊಂಡು ಎಲ್ಲಿ ಹೋಗಬೇಕು ಏನು ಹೋಗಬೇಕು ಅನ್ನೋದು ಖಂಡಿತವಾಗ್ಲೂ ತಿಳ್ಕೊಂಡು ಹೋಗಿ.
ಲಲಿತ್ ಮಹಲ್ ಹತ್ರ ಬಂದ್ಬಿಟ್ಟು ಪಾರ್ಕಿಂಗ್ ವ್ಯವಸ್ಥೆ ಇರುವಂಥದ್ದು.
ತುಂಬ ಜನ ಬರ್ತಾ ಇದ್ದಾರೆ, ತುಂಬ ಜನ ಪಬ್ಲಿಕ್ ನೋಡಿ ಎಷ್ಟು ವೆಹಿಕಲ್ಸ್ಗಳು ಬಂದು ನಿಂತಿದೆ ಅಂತ.
ಬೆಟ್ಟಕ್ಕೆ ಯಾರು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತೀರಾ, ಸೊ ಚಾಮುಂಡಿ ಬೆಟ್ಟಕ್ಕೆ ಹೋಗೋರ್ಗೆಲ್ಲರಿಗೂ ಪಾರ್ಕಿಂಗ್ ವ್ಯವಸ್ಥೆ ಬಂದ್ಬಿಟ್ಟು ಲಲಿತ್ ಮಹಲ್ ಹತ್ರ ಈ ಸತಿ ಮಾಡಿರೋಂಥದ್ದು.
ಸೊ ಲಲಿತ್ ಮಹಲ್ ಹತ್ರ ಇರುವಂಥ ಗ್ರೌಂಡ್ನಲ್ಲಿ ಇದೆ ಇದು, ಹಾಲ್ನಲ್ಲಿ ಹೋಗೋ ರೋಡು.
ಹೋದ್ ಸತಿ ಎಲ್ಲ ಎಲಿಪ್ಯಾಡ್ ಹತ್ರ ಇತ್ತು.
ಸೊ ಗೊತ್ತಿಲ್ಲ ಅನ್ನೋರು ಖಂಡಿತವಾಗ್ಲೂ ಯಾರನ್ನಾರು ಕೇಳಿ ವಿಚಾರಿಸಿಕೊಂಡು ಖಂಡಿತವಾಗ್ಲೂ ಹೌದು.
ಸೊ ಈ ಸತಿ ಬಂದ್ಬಿಟ್ಟು ನಿಮಗೆ ಲಲಿತ್ ಮಹಲ್ ಹತ್ರ ಮಾಡಿದ್ದಾರೆ.
ಓಕೆನಾ?
ನೋಡ್ಬೋದು, ಅಲ್ಲಿ ಬಸ್ಗಳು ನಿಲ್ಸಿದೆ, ತುಂಬ ಬಸ್ಗಳು.
ಎಲ್ರಿಗೂ ಒಳ್ಳೆಯದಾಗಲಿ. ದರ್ಶನ ಪಡೆದವರೇ ಪುಣ್ಯವಂತರು. ಈ ಸತಿ ಈ ಆಷಾಢದಲ್ಲಂತೂ ತುಂಬ ರಶ್ ಇದೆ.
ಏನು ಜನ ಅಂತೀರಾ, ಸಿಕ್ಕಾಪಟ್ಟೆ ಜನ ಬೆಟ್ಟಕ್ಕೆ ಹೋಗೋಕ್ಕೆ. ನೋಡಿ, ಇಷ್ಟು ವೆಹಿಕಲ್ಸ್ ಮೇಲೆ ಹೋದ್ರೆ ಜಾಮ್ ಆಗ್ಬಿಡುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಎಲ್ಲ ಇಲ್ಲಿ ಮಾಡಿದ್ದಾರೆ.
ಖಂಡಿತವಾಗ್ಲೂ ಈ ಆಷಾಢದಲ್ಲಿ ತುಂಬ ಜನ ದೇವ್ರ ದರ್ಶನ ಮಾಡಬೇಕು ಅಂತಲೇ ಬರ್ತಾರೆ. ಯಾಕಂದರೆ ಈ ಕೈಗೆಟುಕುವಂಥ ಶಕ್ತಿಪೀಠ ಚಾಮುಂಡೇಶ್ವರಿ, ಕೈಗೆಟುಕಿಸುವಂಥ ಶಕ್ತಿಪೀಠ.
ಆರಾಮಾಗಿ ಬಸ್ಸಲ್ಲಿ ಹೋಗಿ ಬರ್ಬೋದು, ಏನು ತೊಂದರೆ ಇಲ್ಲ.
ಈ ಆಷಾಢದಲ್ಲಿ ಆಕೆಯ ದರ್ಶನ ಮಾಡಿದವರೇ ಪುಣ್ಯವಂತರು.
ನಿಮ್ಮ ಗಾಡಿ ಸೇಫ್ ಆಗಿರುತ್ತೆ. ಇಲ್ಲಿ ಯಾವುದೇ ಶುಂಕ ಕಟ್ಟಂಗಿಲ್ಲ, ಏನಿಲ್ಲ, ಎಲ್ಲ ಫ್ರೀ, ನಿಮಗೆ ಫ್ರೀಯಾಗಿ ಇದಿರುತ್ತೆ.
ಏನೇ ಇರಲಿ, ಏನೇ ಪಾಪ ಕರ್ಮಗಳಿರಲಿ, ಎಲ್ಲವೂ ತೊಳೆಯುತ್ತೆ ದೇವಿಯ ದರ್ಶನದಿಂದ. ಖಂಡಿತವಾಗಿ ಎಲ್ಲದರಲ್ಲೂ. ಸಂಜೆನೂ ನನ್ನನ್ನು ಬರಕ್ಕೆ ಹೇಳಿದರು. ಸೊ ಇನ್ನೊಬ್ಬರು ಬೇರೆ ಫ್ರೆಂಡ್ಸ್, ಸೊ ಅವ್ರದ್ದು ಒಂದು ಇದಕ್ಕೂ ಹೋಗಿದ್ದೆ. ಖಂಡಿತವಾಗ್ಲೂ ತುಂಬ ಕಡೆ ಈ ಒಂದು ಅನ್ನದಾನ ಮಾಡ್ತಾರೆ, ಪ್ರಸಾದಗಳನ್ನ ಹಂಚಿಸ್ತಾರೆ, ಮತ್ತು ಪೂಜೆ ಮಾಡ್ತಾರೆ. ದೇವಿ ಚಾಮುಂಡೇಶ್ವರಿನ ಎಲ್ಲ ಕಡೆ ಇಟ್ಟು ಪೂಜೆ ಮಾಡುವಂಥದ್ದು ಶುಕ್ರವಾರ. ಈ ಒಂದು ಆಷಾಢ ಶುಕ್ರವಾರದಲ್ಲಿ 5 ವಾರ ಬಂದಿದೆ. ಈ ಸತಿ 5 ವಾರನೂ ಪೂಜೆ ಮಾಡ್ತಾರೆ. ಇಷ್ಟೊತ್ತು ಗಂಟ ನೋಡಿದ್ರಲ್ಲ, ಏನು ಅನಿಸ್ತು ಇವತ್ತು ಶುಕ್ರವಾರದ ವ್ಲಾಗ್ ನಿಮಗೆ ಏನು ಅನಿಸ್ತು? ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ. ಮತ್ತು ಈ ಆಷಾಢ ಶುಕ್ರವಾರದಿಂದ ಖಂಡಿತವಾಗ್ಲೂ ಎಲ್ರಿಗೂ ಒಳ್ಳೆಯದಾಗಲಿ, ಆಯುಸ್ಸು ಆರೋಗ್ಯ ಕೊಟ್ಟು ಆ ತಾಯಿ ಚಾಮುಂಡೇಶ್ವರಿ ಕಾಪಾಡಲಿ ಅಂತ ಹೇಳ್ತೀನಿ. ಮತ್ತು ನಿಮ್ಮ ಕಡೆಯಿಂದ ಒಂದೇ ಒಂದು ಲೈಕ್ ಕೊಡಿ. ಖಂಡಿತವಾಗ್ಲೂ ತಾಯಿ ಚಾಮುಂಡೇಶ್ವರಿ ನಿಮ್ಮ ಒಂದು ದರ್ಶನ ಮುಖಾಂತರ ಆಯುಸ್ಸು ಆರೋಗ್ಯ ಕೊಟ್ಟು ಎಲ್ಲರನ್ನೂ ಯಾವುದೇ ಕಷ್ಟಗಳಿಲ್ಲದೇ ಪಾರು ಮಾಡಲಿ ಅಂತ ಕೇಳ್ತಾ ಇವತ್ತಿನ ವ್ಲಾಗ್ನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. Thank you so much.